ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಬುಧವಾರದ ದಿನಚರಿಯನ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನನ್ನ ಅಂಗಡಿನಲ್ಲೇನೆ ನಾನು ವಿಡಿಯೋನ ಶುರು ಮಾಡಿದ್ದೀನಿ. ಮನೇಲಿ ಎಲ್ಲ ಕೆಲಸ ಮುಗಿಸಿ, ಪೂಜೆ ಅಡುಗೆ ಎಲ್ಲ ಆಯಿತು. ಅದೆಲ್ಲ ಮುಗಿಸಿ ಅಂಗಡಿಗೆ ಬಂದಿದ್ದೀನಿ. ಎರಡು ಮೂರು ದಿನ ರಜಾ ಹಾಕ್ಬಿಟ್ಟಿದ್ದೆ. ಅಂದರೆ ಹಬ್ಬ ಶುಕ್ರವಾರ ಆಗಿದ್ದು, ಶನಿವಾರ ಮತ್ತು ಸೋಮವಾರ ಕೂಡ ನಾನು ರಜಾ ಹಾಕ್ಬಿಟ್ಟಿದ್ದೆ. ಭಾನುವಾರ ಎಲ್ಲ ಕ್ಲೀನ್ ಮಾಡೋದಿತ್ತು, ಸೋಮವಾರ ಹುಣ್ಣಿಮೆ ಪೂಜೆ ಮಾಡೋದಿತ್ತು. ಹಾಗಾಗಿ ಮಂಗಳವಾರನೇ ನಾನು ಅಂಗಡಿಗೆ ಬಂದಿದ್ದು. ಹೊರಡೋ ಗಡ್ಬಿಡಿನಲ್ಲಿ ಎಲ್ಲ ಹಾಗಾಗಿ ಬಿಟ್ಬಿಟ್ಟು ಹೋಗ್ಬಿಟ್ಟಿರ್ತೀನಿ. ಈಗ ಬಂದು ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ನಿನ್ನೆ ಬಂದು ಅಷ್ಟೊಂದು ಕ್ಲೀನ್ ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ಮಾತ್ರ ಬಟ್ಟೆಗಳೆಲ್ಲ ಎತ್ತಿಡೋದು, ಆ ಥರ ಜೋಡಿಸೋದು ಅಷ್ಟೇ ಇತ್ತು. ಇವತ್ತು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನು ಯಾವುದೆಲ್ಲ ಸ್ಟಿಚ್ ಮಾಡಬೇಕು ಆಗಿರೋದನ್ನು ಕೆಲವರೆಲ್ಲ ಬಂದು ತೊಗೊಂಡಿರಲ್ಲ ಇನ್ನು ಬಟ್ಟೆಗಳು, ಅದನ್ನೆಲ್ಲ ಸಪ್ರೇಟಾಗಿ ಎತ್ತಿಡಬೇಕು. ಮತ್ತು ಇನ್ನು ಯಾವುದ್ಯಾವುದು ಸ್ಟಿಚಿಂಗ್ ಬಂದಿದೆ ಅದನ್ನೆಲ್ಲ ತೆಗೆದಿಡಬೇಕು. ಈಗ ಅದೆಲ್ಲ ಕ್ಲೀನಿಂಗ್ ಕೆಲಸ ಮಾಡ್ತಾ ಇದ್ದೀನಿ. ನಾನು ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಅಷ್ಟರಲ್ಲಿ ನಿಮ್ಮ ಮುಂದೆ ಇವತ್ತು ಒಂದಷ್ಟು ವಿಚಾರನ ಶೇರ್ ಮಾಡ್ಕೊಳ್ಳೇಬೇಕು. ಹೇಗಿದ್ರು ಹಬ್ಬ ಎಲ್ಲ ಮುಗ್ದಿತ್ತು, ಇನ್ನು ಬೆಳ್ಳಿ ಸಾಮಾನು ಮತ್ತು ಹಿತ್ತಳೆ ಸಾಮಾನುಗಳು, ಪೂಜಾ ಸಾಮಾನುಗಳೆಲ್ಲ ಎಕ್ಸ್ಟ್ರಾ ದೀಪಗಳು ಅದು ಇದು ಅಂತೆಲ್ಲ ಎತ್ತಿಟ್ಕೊಂಡಿದ್ನಲ್ಲ, ಅದೆಲ್ಲ ಕ್ಲೀನ್ ಮಾಡಿ ಇವತ್ತು ಎಲ್ಲ ಎತ್ತಿಡಬೇಕಾಗಿತ್ತು. ಅದನ್ನೆಲ್ಲ ತೆಗೆದಿಡುವಾಗ ಒಂದಷ್ಟು ವಿಚಾರಗಳು ನೆನಪಾಯ್ತು. ನಾವು ಎಷ್ಟೇ ಕಷ್ಟ ಆದ್ರೂ ಒಂದಷ್ಟು ದುಡ್ಡೆಲ್ಲ ಸೇವಿಂಗ್ಸ್ ಮಾಡಿ ಏನಾದರೂ ಒಂದೊಂದು ವಸ್ತುಗಳನ್ನ ತಗೋಬೇಕು ಅಂತ ಅನ್ಕೊಂಡಿರ್ತೀವಲ್ವಾ. ಈ ರೀತಿ ನಾವು ತಗೊಳ್ಳೋ ಅಂಥ ಸಮಯದಲ್ಲಿ ಅಂಗಡಿಗಳವರು ನಮಗೆ ಯಾವ ರೀತಿ ಮೋಸ ಮಾಡ್ತಾರೆ, ನಾವೆಷ್ಟೇ ಹುಷಾರಾಗಿದ್ರು ಕೂಡ ಹೇಗೆಲ್ಲ ಏಮಾರ್ಬಿಡ್ತೀವಿ, ಇದು ನನ್ನ ಸ್ವಂತ ಅನುಭವ ಅಂತಾನೆ ಹೇಳ್ಬೋದು. ಅದನ್ನ ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ವಿಡಿಯೋನ ಪೂರ್ತಿ ನೋಡಿ. ಗೋಲ್ಡ್ ಸಿಲ್ವರ್ ಸ್ಕೀಮ್ಗಳು ಬರುತ್ತೆ ನೋಡಿ, ಕಾರ್ಡ್ ಕಟ್ಟುವಂಥದ್ದು. ನಮಗೆ ಹೆಣ್ಮಕ್ಳಿಗೆ ಏನೋ ಒಂಥರ ಆಸೆ, ಮನೆಯಲ್ಲಿ ಅಥವಾ ನಮ್ಮ ಕೈಯಲ್ಲಿ ದುಡ್ಡಿದ್ರೆ ನಾವು ಅದನ್ನ ಹೇಗಂದ್ರೆ ಖರ್ಚು ಮಾಡ್ಬಿಡ್ತೀವಿ, ನೋಡಿ ಇದೆಲ್ಲ ನಮಗೆ ತಗೋಬೇಕು ಅಂತ ಅನ್ಸುತ್ತೆ. ಹಾಗಾಗಿ ಒಂದು ಕಮಿಟ್ಮೆಂಟ್ ಅಂತ ನಾವು ಇಟ್ಕೊಂಡ್ಬಿಟ್ರೆ ಆ ದುಡ್ಡು ನಾವ್ ಅಲ್ಲಿ ಹಾಕ್ತಾ ಇರ್ತೀವಿ, ನಾವು ವೇಸ್ಟ್ ಖರ್ಚು ಮಾಡೋದಿಲ್ಲ ಅಂತ ನಮಗ್ ನಾವೇ ಅನ್ಕೊಳ್ತೀವಿ. ಆದ್ರೆ ನಾವು ಈ ರೀತಿ ಎಲ್ಲ ಬುದ್ಧಿ ಉಪಯೋಗಿಸಿ ಏನಾದ್ರೂ ಒಂದು ದುಡ್ಡು ಉಳಿಸೋಣ ಅಂತ ನಾವ್ ಅನ್ಕೊಂಡ್ರೆ ನಮಗಿಂತ ಬುದ್ಧಿವಂತರಾಗಿರ್ತಾರೆ ನಮ್ಗೆ ಮೋಸ ಮಾಡೋರು. ಹಾಗಾಗಿ ಒಂದಷ್ಟು ನಾನು ಕೂಡ ಹಾಗೆ ಈ ರೀತಿ ಸ್ಕೀಮ್ಗಳಲ್ಲಿ ದುಡ್ಡು ಕಟ್ಕೊಂಡು ಬೆಳ್ಳಿ ಚೊಂಬು, ಬೆಳ್ಳಿ ದೀಪ ಈ ಥರ ಎಲ್ಲ ತಗೋಬೇಕು ಅಂತ ತುಂಬಾ ಆಸೆ ಪಡ್ತಾ ಇದ್ದೆ. ಆದ್ರೆ ಅದ್ರಲ್ಲಿ ನಾನು ಯಾವ ತರ ಮೋಸ ಹೋಗಿದ್ದೀನಿ ಅದನ್ನ ನಿಮ್ಗೆ ಹೇಳ್ತೀನಿ ಇವತ್ತು. ವಿಡಿಯೋನ ಪೂರ್ತಿಯಾಗಿ ನೋಡಿ.
ನಮ್ಮಮ್ಮ ದಾಸವಾಳ ಹೂಗಳನ್ನು ಕೊಟ್ಟು ಕಳಿಸಿದ್ರು. ಇವತ್ತು ಅದನ್ನೇ ದೇವರಿಗೆ ಮುಡಿಸಿ ಪೂಜೆ ಮಾಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಸೇವಂತಿಗೆ ಹೂಗಳನ್ನು ಇಟ್ಟು ಪೂಜೆ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನೂ ಒಂದು ಸ್ವಲ್ಪ ದಾಸವಾಳದ ಮೊಗ್ಗುಗಳೆಲ್ಲ ಇದೆ, ಅದನ್ನು ನೀರಿನಲ್ಲಿ ಹಾಕಿ ಇಟ್ಟಿದ್ದೀನಿ. ನಾಳೆ ಹೇಗಿದ್ರೂ ಸಂಕಷ್ಟಹರ ಚತುರ್ಥಿ ಇದೆ ಅಲ್ವಾ, ದಾಸವಾಳ ಹೂಗಳನ್ನ ಇಟ್ಟು ಗಣಪತಿಗೆ ಕಳಸಕ್ಕೆ ಎಲ್ಲ ಕೂಡ ಇಟ್ಟು ಪೂಜೆ ಮಾಡಬಹುದು ಅಂತ ಮೊಗ್ಗುಗಳನ್ನೆಲ್ಲ ನೀರಲ್ಲಿ ಹಾಕಿಟ್ಟಿದ್ದೀನಿ. ಅರಳಿರೋ ಹೂ ಮಾತ್ರ ಇವತ್ತು ದೇವರಿಗೆ ಮುಡಿಸಿ ಪೂಜೆ ಮಾಡಿದ್ದೀನಿ.
ಹೊಸ್ಲಿಗೂ ಕೂಡ ದಾಸವಾಳ ಹೂಗಳನ್ನೇ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ನೋಡೋದಕ್ಕೆ ತುಂಬಾನೇ ಖುಷಿ ಅನ್ನಿಸ್ತಾ ಇತ್ತು. ಯಾವಾಗಲೂ ಸೇವಂತಿಗೆ ಹೂವು, ರೋಸು ಈ ರೀತಿ ಇಡ್ತಾ ಇರ್ತೀವಿ. ಒಂದು ದಿನ ಈ ರೀತಿ ಡಿಫ್ರೆಂಟಾಗಿ ಹೂಗಳನ್ನ ಇಟ್ಟಾಗ ತುಂಬ ಕಳೆಯಾಗಿ ಕಾಣಿಸ್ತಾ ಇರುತ್ತೆ. ಈಗ ನಂದು ಮನೆ ಕೆಲಸ, ಪೂಜೆ ಕೆಲಸ ಎಲ್ಲ ಕೂಡ ಮುಗ್ದಿದೆ. ಬಟ್ಟೆಗಳು, ಒಣಗಿರೋ ಬಟ್ಟೆಗಳನ್ನೆಲ್ಲ ತೆಗೆದು ಇವತ್ತು ಒಗೆದಿರೋಂಥ ಬಟ್ಟೆ ಒಣಗಾಕ್ಬಿಟ್ರೆ ನನ್ನ ಕೆಲಸ ಕಂಪ್ಲೀಟ್ ಆಗುತ್ತೆ. ಇನ್ನು ನಾನು ಕೂಡ ನನ್ನ ಕೆಲಸಕ್ಕೆ ಹೊರಡ್ಬೋದು. ಈಗ ಟೈಮು ಹನ್ನೊಂದು ಗಂಟೆ ಮೂವತ್ತು ನಿಮಿಷ ಆಗಿದೆ. ಕೆಲವು ಸಲ ಹೀಗೆ ಲೇಟ್ ಆಗ್ಬಿಡುತ್ತೆ. ಬೆಳಗ್ಗೆ ಹೊತ್ತಂತೂ ಟೈಮ್ ಪಿಕಪ್ ಮಾಡೋದಕ್ಕೆ ಆಗೋದೇ ಇಲ್ಲ. ಒಂದೊಂದು ದಿನ ಒಂದೊಂದು ರೀತಿ ಕೆಲಸ ಇರುತ್ತೆ. ಕೆಲವು ಸಲ ಇನ್ನೂ ಸ್ವಲ್ಪ ಬೇಗ ಹೋಗಿರ್ತೀನಿ, ಕೆಲವು ಸಲ ಲೇಟ್ ಆಗ್ಬಿಡುತ್ತೆ. ಬೆಳಗ್ಗೆ ನಾನು ಅಂಗಡಿಗೆ ಹೋಗುವಂಥ ಟೈಮು ಹೆಚ್ಚು ಕಡಿಮೆ ಆಗುತ್ತೆ. ಆದರೆ ರಾತ್ರಿ ಮನೆಗೆ ಬರೋ ಟೈಮ್ ಮಾತ್ರ ಕರೆಕ್ಟಾಗಿ ಎಂಟೂವರೆಗೇ ನಾನು ಬರೋದು. ಎಂಟೂವರೆಗೆ ನಾನು ಅಂಗಡಿ ಕ್ಲೋಸ್ ಮಾಡ್ಕೊಂಡು ಮನೆಗೆ ಬರ್ತೀನಿ. ಹಾಗಾಗಿ ಏನೇ ಕೆಲಸ ಇದ್ದರೂ ಬೆಳಗ್ಗೆ ಹೊತ್ತೇ ಕಂಪ್ಲೀಟಾಗಿ ಮುಗಿಸ್ಬಿಟ್ಟು ಹೋಗಬೇಕು. ರಾತ್ರಿ ಅಂಗಡಿಯಿಂದ ಬಂದಮೇಲೆ ಏನು ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಅಡುಗೆ ಮಾಡಿ, ಮಾಡಿರೋ ಅಡುಗೆನ ಬಿಸಿ ಮಾಡಿ, ಇನ್ನೇನಾದರೂ ಬೇಕಾದರೆ ಮಾಡಿಕೊಂಡು ತಿಂದು ಕ್ಲೀನ್ ಮಾಡಿ ಮಲಗೋಷ್ಟೊತ್ತಿಗೆ ಸಾಕಾಗೋಗ್ಬಿಡತ್ತೆ. ಹಾಗಾಗಿ ಬೆಳಗ್ಗೆ ಹೊತ್ತು ಸ್ವಲ್ಪ ಟೈಮ್ ಹೆಚ್ಚು ಕಡಿಮೆ ಆದ್ರೂ, ಸ್ವಲ್ಪ ನಿಧಾನ ಆದ್ರೂ ಕಂಪ್ಲೀಟ್ ಕೆಲಸನ ಮುಗಿಸ್ಬಿಟ್ಟೆ ಹೋಗಿರ್ತೀನಿ. ಈಗ ಒಣಗಿರೋ ಬಟ್ಟೆಗಳನ್ನೆಲ್ಲ ಎತ್ತಿಡಬೇಕು. ಒಗೆದಿರೋ ಬಟ್ಟೆಗಳನ್ನು ಒಣಗಾಕಿ, ಮತ್ತೆ ಒಣಗಿರೋ ಬಟ್ಟೆ ಈಗೇನೆಲ್ಲ ತೆಗೆದಿಡ್ತಾ ಇದ್ದೀನಿ ಅದನ್ನು ಮಡಚಿಟ್ಟು ಹೋಗ್ಬಿಡ್ತೀನಿ. ಒಗೆದಿರೋ ಬಟ್ಟೆನ ಮಾತ್ರ ಅಲ್ಲಲ್ಲಿ ಗುಡ್ಡೆ ಹಾಕೋದು, ರಾಶಿ ಇಡೋದು, ಎರಡು ಮೂರು ದಿನದೆಲ್ಲ ಒಟ್ಟಿಗೆ ಸೇರಿಸಿ ಮಡಚಿಡೋದು, ಈ ರೀತಿ ನಾನು ಮಾಡೋದೇ ಇಲ್ಲ. ಇಮಿಡಿಯೇಟಾಗಿ ಏನೇ ಕೆಲಸ ಇರಲಿ, ಎಷ್ಟೇ ಟೈಮ್ ಆಗಿರಲಿ, ಆ ಕ್ಷಣದಲ್ಲೇ ಆ ಬಟ್ಟೆಗಳನ್ನ ಮಡಚಿಟ್ಬಿಡ್ತೀನಿ. ಯಾಕೆ ಅಂದರೆ ನಾವು ದೇವಸ್ಥಾನಗಳಿಗೆ ಹಾಕ್ಕೊಂಡು ಹೋಗ್ತೀವಿ, ಬೇರೆ ಬೇರೆ ಒಳ್ಳೆ ಕೆಲಸಗಳಿಗೆ ಹೋಗುವಾಗಲೂ ಕೂಡ ಬಟ್ಟೆಗಳನ್ನ ಈ ರೀತಿ ಒಗೆದು ನಾವು ಎತ್ತಿಟ್ಟಿರೋ ಬಟ್ಟೆಗಳನ್ನು ಹಾಕೊಂಡು ಹೋಗ್ತೀವಿ. ಮಡಿ ಬಟ್ಟೆಗಳು ಅಂತ ಏನಕ್ಕೆ ಹೇಳ್ತಾರೆ ಹೇಳಿ ಅಲ್ವಾ? ಹಾಗಾಗಿನೇ ಒಗೆದಿರೋ ಬಟ್ಟೆಗಳನ್ನು ಮಾತ್ರ ಇಮಿಡಿಯೇಟಾಗಿ ಮಡಚಿ ಇಟ್ಬಿಡ್ಬೇಕು. ಚೇರ್ಗಳ ಮೇಲೆ ರಾಶಿ ಹಾಕೋದು, ಮನೆಗಳಲ್ಲಿ, ರೂಮ್ಗಳಲ್ಲಿ, ಬೆಡ್ ಮೇಲೆ, ಮತ್ತೆ ಒಂದೊಂದು ಮೂಲೆಗಳಲ್ಲೆಲ್ಲ ಒಗೆದಿರೋ ಬಟ್ಟೆನ ರಾಶಿ ಇಡೋದು, ಈ ರೀತಿ ಮಾತ್ರ ಮಾಡಲೇಬಾರ್ದು. ಕಸ ಗುಡಿಸ್ತಾ ಇರ್ತೀವಿ, ಪೊರ್ಕೆಗಳು ತಾಕತ್ತೆ, ನಾವೇ ಓಡಾಡುವಾಗ ಕಾಲ್ಗಳೆಲ್ಲ ತಾಕಿರತ್ತೆ, ಕಸ ಗುಡಿಸುವಾಗ ಧೂಳೆಲ್ಲ ಆಗಿರುತ್ತೆ. ಹಾಗಾಗಿ ಮಡಿ ಬಟ್ಟೆ ಅಂತ ಏನಕ್ಕೆ ಹೇಳ್ತಾರೆ, ನಾವು ಒಳ್ಳೊಳ್ಳೆ ಕೆಲಸಗಳಿಗೆಲ್ಲ ಹಾಕೊಂಡು ಹೋಗ್ತಾ ಇರ್ತೀವಿ. ಹಾಗಾಗಿನೇ ಒಗೆದಿರೋ ಬಟ್ಟೆಗಳನ್ನ ಇಮಿಡಿಯೇಟಾಗಿ ಮಡಚಿಟ್ಬಿಡ್ಬೇಕು. ಅದರಲ್ಲೂ ಕೂಡ ಬಟ್ಟೆಗಳೇನಾದ್ರೂ ಉಲ್ಟಾ ಒಣಗಾಕಿದ್ರೆ ಅದೇ ರೀತಿ ಮಡಚಿಡಬಾರ್ದು, ಅದನ್ನ ಸೀದಾ ಮಾಡಿ ಆಮೇಲೆ ನಾವು ಮಡಚಿ ಇಡಬೇಕು. ಇದನ್ನು ಕೂಡ ಅಷ್ಟೇ, ಕೆಲವರು ಇದೆಲ್ಲ ಸಣ್ಣ ಪುಟ್ಟ ವಿಚಾರಗಳು ಅದ್ರ ಬಗ್ಗೆ ಗಮನ ಕೊಡೋದೇ ಇಲ್ಲ. ಆದ್ರೆ ಮನೆಯಲ್ಲಿ ಒಂದು ಪಾಸಿಟಿವಿಟಿ ಹೆಚ್ಚಾಗ್ಬೇಕು ಅಂದ್ರೆ ನಾವ್ ಈ ರೀತಿ ಸಣ್ಣ ಪುಟ್ಟ ಕೆಲಸಗಳನ್ನು ಕೂಡ ತುಂಬಾ ಗಮನ ಇಟ್ಟು ಮಾಡ್ಬೇಕಾಗತ್ತೆ. ಕೆಲ್ಸಕ್ಕೆ ಹೋಗೋರ್ಗೆ ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಮನೇಲಿರುವಂಥ ಹೌಸ್ ವೈಫ್ಗಳಿಗೆ ಅವರು ಕರೆಕ್ಟಾಗಿ ಟೈಮ್ ಪ್ರಕಾರ ಎಲ್ಲ ಕೆಲಸನೂ ಮಾಡ್ಕೊಳ್ತಾ ಇರ್ತಾರೆ. ಆದ್ರೆ ವರ್ಕಿಂಗ್ ವುಮೆನ್ಸ್ಗಳಿಗೇನೆ ಇದಕ್ಕೆಲ್ಲ ಟೈಮ್ ಇರೋದೇ ಇಲ್ಲ. ಆದ್ರೂ ಕೂಡ ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ಅವತ್ತಿನ ಬಟ್ಟೆ ಅವತ್ತೇ ವಾಶ್ ಮಾಡ್ಬೇಕು, ಅವತ್ತಿನ ಬಟ್ಟೆ ಅವತ್ತೇ ನಾವು ಮಡಚಿ ಎತ್ತಿಟ್ಬಿಡ್ಬೇಕು.
ಈಗ ನಂದು ಮನೆ ಕೆಲಸ ಕೂಡ ಕಂಪ್ಲೀಟಾಗಿ ಮುಗಿತಾ ಇದೆ. ಈ ಬಟ್ಟೆಗಳನ್ನೆಲ್ಲ ಮಡಚಿ ಎತ್ತಿಟ್ಬಿಟ್ರೆ ನನ್ನ ಕೆಲಸ ಮುಗಿಯುತ್ತೆ. ನಾನು ಕೂಡ ಈಗ ನನ್ನ ಡ್ಯೂಟಿಗೆ ಹೊರಡ್ತೀನಿ. ಹಾಗೆ ವಿಷಯಕ್ಕೆ ಬರ್ತೀನಿ. ಸುಮಾರು ವರ್ಷಗಳಿಂದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಮನಿ ಸೇವಿಂಗ್ಸ್ ಅನ್ನ ಮಾಡ್ತಾ ಬರ್ತಾ ಇದ್ದೀನಿ. ದುಡ್ಡು ಸೇರಿಸ್ತಾ ಸೇರಿಸ್ತಾ ನಮಗೇನೋ ಒಂಥರ ಆಸೆ, ಅಂದ್ರೆ ಅದು ಅತಿ ಆಸೆ ಅಂತಾನೆ ಹೇಳ್ಬೋದು. ಮನೇಲಿ ಒಂದ್ ಕಡೆ ಒಂದು ಹುಂಡಿನಲ್ಲಿ ಇಷ್ಟು ಸೇರಿಸ್ತಾ ಇದ್ದೀನಿ, ಹೊರಗಡೆ ಇನ್ನೊಂದ್ ಸ್ವಲ್ಪ ದುಡ್ಡು ಏನಾದ್ರೂ ನಾವು ಮಾ ಸೇರಿಸಿಡೋಣ ಅಂತ ಅನ್ನೋ ಯೋಚನೆ ಮಾಡುವಾಗ ಈ ರೀತಿ ಕಾರ್ಡ್ ಕಟ್ಟುವಂಥದ್ದು ಒಡವೆ ಅಂಗಡಿಗಳಲ್ಲಿ ಚಿನ್ನಕ್ಕೆ ಬೆಳ್ಳಿಗೆ ಅದೇನ್ ಸಪ್ರೇಟಾಗಿ ಏನ್ ಇರೋದಿಲ್ಲ. ನಾವು ಐನೂರು ರೂಪಾಯಿಂದ ಎಷ್ಟು ಬೇಕಾದ್ರೂ ನಾವು ಕಟ್ಟಬಹುದು. ಇದು ಯಾವ ರೀತಿ ಇರುತ್ತೆ ಅಂದ್ರೆ, ನಾವು ತಿಂಗಳಿಗೆ ಐನೂರು ಅಥವಾ ಸಾವಿರ ರೂಪಾಯಿ ಕಟ್ಟಿದ್ರೆ ಹನ್ನೆರಡು ತಿಂಗಳಿಗೆ ನಮ್ ದುಡ್ಡು ಎಷ್ಟಾಗುತ್ತೆ? ನಾವು ಸಾವಿರ ರೂಪಾಯಿ ಕಟ್ಟಿದ್ರೆ ಹನ್ನೆರಡು ಸಾವಿರ ಆಗುತ್ತೆ, ಐನೂರು ರೂಪಾಯಿ ಕಟ್ಟಿದ್ರೆ ಆರು ಸಾವಿರ ಆಗುತ್ತೆ. ಅವರು ಎರಡು ತಿಂಗಳ ದುಡ್ಡನ್ನ ನಮ್ಗೆ ಇಂಟ್ರೆಸ್ಟ್ ಆಗಿ ಸೇರಿಸ್ಕೊಡ್ತಾರೆ. ಇದು ಒಂದ್ ಐದಾರು ವರ್ಷದ ಹಿಂದೆ ಇದ್ದಿದ್ದು. ಈಗ ಬರೀ ಒಂದು ತಿಂಗಳದ್ ಮಾತ್ರ ಅವರು ಸೇರಿಸ್ಕೊಡ್ತಾರೆ. ನಮ್ ದುಡ್ಡು ಹನ್ನೆರಡು ಸಾವಿರ ಆಗಿದ್ರೆ ಅವ್ರು ಒಂದು ಸಾವಿರ ಸೇರಿಸಿ ಹದಿಮೂರು ಸಾವಿರ ಕೊಡ್ತಾರೆ. ಕೆಲವರು ಈ ರೀತಿ ಕಾರ್ಡ್ಗಳನ್ನ ಕಟ್ಟುವಂಥವ್ರು ಹೇಳ್ತಾರೆ, ನಾನು ಈ ತರ ಕಾರ್ಡ್ ಕಟ್ಟಿದ್ದೆ, ಇದನ್ ತಗೊಂಡೆ, ಅದನ್ ತಗೊಂಡೆ ಅಂದಾಗ ನನಗೂ ಕೂಡ ಆಸೆ ಆಯ್ತು, ಹೌದಲ್ವಾ, ನಾನು ಕೂಡ ಕಟ್ಟೋಣ, ತಿಂಗ್ಳಿಗೆ ಒಂದು ಸಾವಿರ ರೂಪಾಯಿ ತಾನೇ ಕಟ್ಬೋದು ಅಂತ ಹೇಳಿ ಅದನ್ನ ಕಟ್ಟೋದಕ್ಕೆ ಶುರು ಮಾಡಿದೆ. ಕೆಲವ್ರಿಗೆ ಅದೃಷ್ಟ ಹೇಗಿರುತ್ತೆ ಅಂದ್ರೆ, ಯಾವುದೇ ರೀತಿ ಸೇವಿಂಗ್ಸ್ ಮಾಡಿದ್ರು ಕೂಡ ಅದು ಅವ್ರಿಗೆ ಸಿಗೋದೇ ಇಲ್ಲ, ಅದು ಯಾವಾಗ್ಲೂ ಕಂಡೋರ್ ಪಾಲಾಗ್ಬಿಡತ್ತೆ. ಆದ್ರೆ ಇನ್ನು ಕೆಲವ್ರಿಗೆ ಆ ರೀತಿ ಅಲ್ಲ, ಈ ರೀತಿ ಸುಲಭವಾಗಿ ಹಣ ಸಿಗ್ತಾ ಇರತ್ತೆ. ಯಾವ್ದಾದ್ರೂ ರೀತಿಲಿ ಹತ್ತು ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಅವ್ರಿಗೆ ನೂರು ರೂಪಾಯಿ ಸಿಗುತ್ತೆ, ಸಾವಿರ ರೂಪಾಯಿ ಸಿಗುತ್ತೆ. ಆ ರೀತಿ ಒಂದ್ ರೀತಿ ಲಕ್ ಅಂತ ಹೇಳ್ಬೋದು. ಕೆಲವ್ರಿಗೆ ಆ ರೀತಿ ಲಕ್ ಇರೋದಿಲ್ಲ. ಅವ್ರು ನೂರು ರೂಪಾಯಿ ಕಟ್ಟಿದ್ರೆ ನೂರು ರೂಪಾಯಿಗೆ ಡಬ್ಬಲ್ ಅಂದ್ರೆ ಇನ್ನೂರು ರೂಪಾಯಿ ಕಳ್ಕೊಳ್ಳೋ ಅಂತ ಪರಿಸ್ಥಿತಿ ಬಂದ್ಬಿಡುತ್ತೆ. ಆ ತರ ಇರುತ್ತೆ. ಪ್ರತಿಯೊಂದನ್ನು ಕಷ್ಟಪಟ್ಟು ಪಡ್ಕೋಬೇಕು, ಆ ರೀತಿ ಇರುತ್ತೆ. ನನಗೂ ಅದೇ ರೀತಿ ಅಂತಾನೆ ಹೇಳ್ಬೋದು. ಒಂದು ಅಂಗಡಿನಲ್ಲಿ ತುಂಬಾ ಪರಿಚಯ ಇರುವಂತ ಅಂಗಡಿನಲ್ಲೇನೆ ಮೊದಲು ಕಾರ್ಡ್ ಕಟ್ಟೋದಕ್ಕೆ ಶುರು ಮಾಡಿದೆ. ನಾನಷ್ಟೇ ಅಲ್ಲ, ನನ್ ಜೊತೆಗೆ ಫ್ರೆಂಡ್ಸು, ಫ್ಯಾಮಿಲಿಯವ್ರದ್ದು ಎಲ್ರದನ್ನು ಸೇರಿಸಿ, ಯಾಕಂದ್ರೆ ನನಗೂ ಕೂಡ ಫ್ರೆಂಡ್ಸು ಜಾಸ್ತಿ ಇದ್ದಾರೆ, ಫ್ಯಾಮಿಲಿನಲ್ಲೂ ಅಷ್ಟೇನೆ. ನಾನೇನಾದ್ರೂ ಈ ಥರ ಮಾಡ್ತಾ ಇದ್ದೀನಿ ಅಂದ್ರೆ ಒಳ್ಳೆ ಕೆಲ್ಸ ಅಲ್ವಾ, ನಾವು ಮಾಡೋಣ ಅಂತ ಹೇಳಿ ನನ್ನ ತಂಗಿ ಆಗ್ಲಿ, ಅಮ್ಮ ಆಗ್ಲಿ ಅವರು ಕೂಡ ಸೇರ್ಕೋತಾರೆ, ನಾವು ಕಟ್ತೀವಿ ತಗೊಂಡೋಗಿ ಕಟ್ಬಿಡು ಅಂತ. ಹೀಗೆ ಕಟ್ಟೋದಕ್ಕೆ ಶುರು ಮಾಡಿದಾಗ ಒಂದೊಂದು ಸಾವಿರ ರೂಪಾಯಿ ಒಂದು ವರ್ಷ ಕಟ್ಟಿದ್ದು ಹನ್ನೆರಡು ತಿಂಗಳಿಗೆ ಹನ್ನೆರಡು ಸಾವಿರ ರೂಪಾಯಿ ಆಯ್ತು. ಕರೆಕ್ಟಾಗಿ ವರಮಹಾಲಕ್ಷ್ಮಿ ಹಬ್ಬ ಮುಗಿದಿದ್ದು ನೆಕ್ಸ್ಟ್ ವಾರದಿಂದನೇ ಶುರು ಮಾಡಿದ್ದೆ ನಾನು. ಯಾಕಂದ್ರೆ ಮುಂದಿನ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಳ್ಳೇಬೇಕು ಏನಾದ್ರು ಅಂತ. ನನಗೆ ನಿಜವಾಗ್ಲೂ ಬೆಳ್ಳಿ ಕಳಸದ ಚೊಂಬು ತಗೋಬೇಕು ಅಂತ ತುಂಬಾ ಆಸೆ. ಎಷ್ಟು ಕಷ್ಟಪಡ್ತಾ ಇದ್ದೆ ಅಂದ್ರೆ ದುಡ್ಡು ಸೇರ್ಸೋದಕ್ಕೆ ಆಗ್ತಾ ಇರ್ಲಿಲ್ಲ, ಯಾಕೆ ಅಂತಾನೆ ಗೊತ್ತಿಲ್ಲ. ಆದ್ರೂ ಈ ಸಲ ಏನಾದ್ರೂ ಆಗ್ಲಿ ಮುಂದಿನ ವರ್ಷಕ್ಕಾದ್ರೂ ತಗೊಳ್ಳೇಬೇಕು, ಈ ರೀತಿ ಕಾರ್ಡ್ ಕಟ್ಟಿ ಆದ್ರೂ ಸೇರ್ಸಿ ತಗೋಬೇಕು ಅಂತ ತುಂಬಾ ಆಸೆ ಪಟ್ಟು ಕಾರ್ಡ್ ಕಟ್ಟಿದ್ದೆ. ಆದ್ರೆ ಆ ಅಂಗಡಿಯವರು ಯಾವ ರೀತಿ ಆಟ ಆಡ್ಸಿದ್ರು ಅಂದ್ರೆ, ಅವರು ಕಾರ್ಡ್ ಕಟ್ಟಿರೋರ್ಗೆ ಐಟಮ್ಗಳನ್ನೇ ತರ್ಸಿಲ್ಲ.
ಕೆಲವ್ರಿಗೆ ತುಂಬಾ ಜೋರ್ ಮಾಡೋ ಅಂಥವ್ರಿಗೆ ಅಂಥವ್ರಿಗೆಲ್ಲ ಕೊಟ್ಬಿಟ್ಟಿದ್ದಾರೆ. ನಾವು ಸ್ವಲ್ಪ ಮೆತ್ತಗೆ ಕೇಳೋ ಅಂಥವ್ರಿಗೆ ತರ್ಸೇ ಇಲ್ಲ. ಈಗ ಬನ್ನಿ, ಆಗ ಬನ್ನಿ, ಬೆಳಗ್ಗೆ ಬನ್ನಿ, ಸಂಜೆ ಬನ್ನಿ, ಹೀಗೆ ತಿರುಗಿಸಿ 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 ಕೊನೆಗೆ ನನಗೂ ಬೇಜಾರಾಯ್ತು. ಹಸ್ಬೆಂಡ್ ಹತ್ರ ಹೇಳಿ ಫೋನ್ ಮಾಡಿಸಿ ಅವ್ರು ಸ್ವಲ್ಪ ಆವಾಜೆಲ್ಲ ಹಾಕಿ ಬನ್ನಿ ಕೊಡ್ತೀನಿ ಅಂತ ಗುರುವಾರ ಕರೆದ್ರು. ಶುಕ್ರವಾರ ಮ ವರಮಹಾಲಕ್ಷ್ಮಿ ಹಬ್ಬ ಇರುತ್ತೆ, ಗುರುವಾರ ಕರೆದ್ರು. ಗುರುವಾರ ಹೋದ್ರೆ ಅಂಗಡಿ ಕ್ಲೋಸ್ ಆಗಿದೆ. ಫೋನ್ ಮಾಡಿದ್ರೆ ಬರ್ತಾ ಇದ್ದೀನಿ ವೆಯ್ಟ್ ಮಾಡಿ ಅಂತ ಹೇಳ್ತಾರೆ. ಎರಡು ಗಂಟೆ ಕಾಲ ಅಲ್ಲೇ ವೆಯ್ಟ್ ಮಾಡಿ ಆಮೇಲೆ ಬಂದು ಅಂಗಡಿ ಓಪನ್ ಮಾಡಿದ್ರು. ಸರಿ, ನಾನು ಕೂಡ ಯೋಚನೆ ಮಾಡ್ಕೊಂಡಿದ್ದೆ, ನಾನು ಕಟ್ಟಿರೋ ದುಡ್ಡು ಹನ್ನೆರಡು ಸಾವಿರ ರೂಪಾಯಿ ಆಗಿದೆ, ಅವ್ರು ಎರಡು ಸಾವಿರ ರೂಪಾಯಿ ಇಂಟ್ರೆಸ್ಟ್ ಸೇರಿಸಿ ಕೊಡ್ತಾರೆ, ಹದಿನಾಲ್ಕು ಸಾವಿರ ರೂಪಾಯಿ ಒಳಗಡೆನೆ ತಗೋಬೇಕು. ಐದಾರು ವರ್ಷದ ಹಿಂದೆ ಅಂದ್ರೆ ಒಂದು ಅರವತ್ತು ಸಾವಿರ ರೂಪಾಯಿ ಇತ್ತು ಬೆಳ್ಳಿ ಕೆ ಜಿಗೆ. ಹಾಗಾಗಿ ಕಾಲು ಕೆ ಜಿ ಅಷ್ಟು ನಾನು ತಗೋಬೋದು ಅನ್ನೋ ಮೈಂಡಲ್ಲಿ ಒಂದು ಇನ್ನೂರೈವತ್ತು ಗ್ರಾಮ್ ಒಳಗಡೆನೆ ಬೆಳ್ಳಿ ಚೊಂಬು ತಗೋಬೇಕು ಅಂತ ನಾನು ಕೂಡ ಯೋಚನೆ ಮಾಡ್ಕೊಂಡು ಹೋಗಿದ್ದೆ. ಅಲ್ಲಿ ಅಂದ್ರು ಒಂದು ಬೆಳ್ಳಿ ಬಿಂದಿಗೆನೆ ತೋರ್ಸಿದ್ರು ನನಗೆ. ಮುನ್ನೂರು ಗ್ರಾಮ್ ಇರೋ ಅಂಥದ್ದು ಒಂದು ಬೆಳ್ಳಿ ಬಿಂದಿಗೆನ ತೋರ್ಸಿದ್ರು. ತುಂಬಾ ಇಷ್ಟ ಆಯ್ತು. ಚೊಂಬು ತಗೋಬೇಕು ಅಂತ ಬಂದವಳು ಬಿಂದಿಗೆ ತಗೋತಾ ಇದ್ದೀನಲ್ಲ ಅಂತ ತುಂಬಾ ಖುಷಿ ಆಯ್ತು. ಆದ್ರೆ ಅದ್ರ ಮೇಲೆ ಕೊಡೋದಕ್ಕೆ ಅಮೌಂಟ್ ಈಗ ನಾನು ತಗೊಂಡ್ ಬಂದಿಲ್ಲ, ನಾನು ಏನ್ ಕಟ್ಟಿದ್ದೀನೋ ನನ್ಗೆ ಅಷ್ಟರಲ್ಲೇ ಕೊಡಿ, ಪರವಾಗಿಲ್ಲ, ನನ್ಗೆ ಬಿಂದಿಗೆ ಬೇಡ ಅಂತ ಹೇಳ್ದೆ. ಅವ್ರಂದ್ರು ಪರವಾಗಿಲ್ಲ ಮೇಡಮ್, ಈಗ ಅಲ್ದಿದ್ರೆ ನೀವು ಹಬ್ಬ ಮುಗಿದ್ಮೇಲೆ ನಿಧಾನಕ್ಕೆ ತಂದು ಕೊಡಿ, ಇನ್ನು ಕಾರ್ಡ್ ದುಡ್ಡೆಲ್ಲ ನಾವ್ ಆಮೇಲೆ ಲೆಕ್ಕ ಹಾಕೋಣ ಅಂತ ಹೇಳಿ ಕನ್ವಿನ್ಸ್ ಮಾಡಿ ಕೊಟ್ರು. ನಾನು ಪರವಾಗಿಲ್ಲ ಬಿಡು, ಆ ಚೊಂಬು ತಗೊಳಕ್ ಹೋದ್ರೆ ಅದಕ್ಕಿಂತ ಜಾಸ್ತಿ ತೂಕದ್ದೇನೆ ಬಿಂದಿಗೆನೆ ಬಂದಿದೆಯಲ್ಲ, ಪರವಾಗಿಲ್ಲ, ದೇವ್ರು ಹೆಚ್ಚಾಗೇನೆ ಕೊಟ್ಟಿದೆ ಅಂತ ಖುಷಿ ಪಟ್ಕೊಂಡು ಮನೆಗೂ ತಗೊಂಡ್ ಬಂದೆ. ಅಲ್ಲೇ ಆಲ್ರೆಡಿ ಲೇಟ್ ಆಗಿದೆ, ಹಬ್ಬದ ಹಿಂದಿನ ದಿನ ಬೇರೆ. ಬಿಂದಿಗೆನ ಸರಿಯಾಗಿ ನೋಡೋಕ್ಕೂ ಆಗ್ಲಿಲ್ಲ, ಚೆಕ್ ಮಾಡೋಕ್ಕೂ ಆಗ್ಲಿಲ್ಲ. ತಗೊಂಡ್ ಸೀದಾ ಮನೆಗ್ ಬಂದೆ. ಅತ್ತೆಗ್ ತೋರಿಸ್ದೆ, ಯಜಮಾನ್ರಿಗೆ ತೋರಿಸ್ದೆ, ತುಂಬಾ ಖುಷಿ ಪಟ್ರು, ಚೆನ್ನಾಗಿದೆ ಅಂದ್ರು. ಅದನ್ನ ತಗೊಂಡ್ ಹೋಗಿ ಹಾಗೆ ತೊಳೆದ್ಬಿಟ್ಟು ಹಾಗೆ ಇಟ್ಬಿಟ್ಟೆ. ಮತ್ತೆ ರಾತ್ರಿ ಸ್ನಾನ ಎಲ್ಲ ಮಾಡ್ಕೊಂಡು ಗಂಗೆ ಪೂಜೆ ಮಾಡಿ ನೀರ್ದು ಕೂಡ ತುಂಬಿಸಿಟ್ಟೆ. ಸ್ವಲ್ಪ ನೀರು ಲೀಕ್ ಆಗೋ ತರ ಅನ್ನಿಸ್ತು. ನಾನೇನ್ ಅಂದ್ಕೊಂಡೆ, ಮೇಲೆಲ್ಲ ತೊಳೆದಿದ್ದೀನಲ್ಲ, ಆ ನೀರೇನೋ ಮೇಲಿಂದ ಹರಿತಾ ಇರ್ಬೋದು ಅಂತ ಅನ್ಕೊಂಡು ಅದನ್ನ ಹಾಗೆ ಇಟ್ಟು ಕಳಸನೂ ಕೂಡ ಪ್ರತಿಷ್ಠಾಪನೆ ಮಾಡಿ ಹಬ್ಬನೂ ಆಗೋಯ್ತು. ವಿಸರ್ಜನೆ ಮಾಡುವಾಗ ನೋಡ್ತೀನಿ ಅಕ್ಕಿ ಎಲ್ಲ ಒದ್ದೆ ಆಗಿತ್ತು. ಅಂದ್ರೆ ಕಳಸದ ಚೊಂಬೆ ಬಿಂದಿಗೆ ಏನ್ ಇಟ್ಟಿರ್ತೀವಲ್ಲ, ಕಳಸದ ಕೆಳಗಡೆ ನಾವ್ ಏನ್ ಅಕ್ಕಿ ಹಾಕಿರ್ತೀವಿ ಅದೆಲ್ಲ ಒದ್ದೆ ಆಗಿತ್ತು. ಯಾಕೆ ಈ ರೀತಿ ಒದ್ದೆ ಆಗಿದೆಯಲ್ಲ ಅಂತ ಅನ್ಕೊಂಡು ಆಮೇಲೆ ಕಳಸು ಕುಡಿಸಿರುವಂತ ಬ್ಲೌಸ್ ಪೀಸು ಎಲ್ಲನೂ ತೆಗೆದು ನೋಡ್ತೀನಿ, ಅಲ್ಲಿ ಸಣ್ಣದಾಗಿ ನೀರು ಲೀಕ್ ಆಗ್ತಾ ಇತ್ತು. ಅಂದ್ರೆ ಅವರು ನನಗೆ ಈ ಡ್ಯಾಮೇಜ್ ಪೀಸನ್ನ ಕೊಟ್ಬಿಟ್ಟಿದ್ದಾರೆ. ನಾನು ಕೂಡ ಅಲ್ಲಿ ಚೆಕ್ ಮಾಡ್ಲಿಲ್ಲ. ಯಾವಾಗ್ಲೂ ಅಷ್ಟೇ ಕಳಸದ ಚೊಂಬಾಗ್ಲಿ ಬಿಂದಿಗೆ ಆಗ್ಲಿ ತಗೊಳೋದಕ್ ಹೋದಾಗ ಅವ್ರ ಹತ್ರನೇ ಅಂಗಡಿನಲ್ಲಿ ನೀರಿರುತ್ತೆ, ಅದನ್ನ ತುಂಬಿಸಿ ನೋಡಿ ಚೆಕ್ ಮಾಡಿ ತಗೊಂಡ್ ಬರ್ಬೇಕು. ಇಲ್ಲ ಅಂದ್ರೆ ಈ ರೀತಿ ಡ್ಯಾಮೇಜ್ ಪೀಸ್ ಏನಾದ್ರೂ ಬಂದ್ರೆ ಅಕಸ್ಮಾತ್ ಗೊತ್ತಿಲ್ಲದೆ ಅಂಗಡಿಯವರು ಕೊಟ್ರು ಕೂಡ ನಾವ್ ಅದನ್ನ ತಗೊಂಡ್ ಬಂದಿಟ್ಟು ಪೂಜೆ ಮಾಡ್ಬಿಡ್ತೀವಿ. ಅದು ಎಷ್ಟು ಮನ್ಸಿಗೆ ಬೇಜಾರಾಗುತ್ತೆ ಅಲ್ವಾ. ಈ ರೀತಿ ತೂತಾಗಿರುವಂತ ಬಿಂದಿಗೆನ ನನಗೆ ಕೊಟ್ಟಿದ್ರು. ನಾನು ಕೂಡ ಸರಿಯಾಗಿ ಅದನ್ನ ಗಮನಿಸ್ದೆ, ನೋಡ್ದಿರ ತಗೊಂಡ್ ಬಂದಿಟ್ಟು ಪೂಜೆ ಮಾಡಿ ಆಮೇಲೆ ವಿಸರ್ಜನೆ ಮಾಡಾದ್ಮೇಲೆ ಮನೆಯವ್ರ ಕೈಲೂ ಕೂಡ ಬೈಸ್ಕೊಂಡು ತಗೊಂಡೋಗಿ ಅಂಗಡಿಯವ್ರಿಗೆ ಅದನ್ನ ವಾಪಸ್ ಕೊಟ್ಟು, ಆಮೇಲೆ ಈಗ ನಾನಿಲ್ಲಿ ಏನು ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ, ಈ ಒಂದು ಚೊಂಬನ್ನ ತಗೊಂಡ್ ಬಂದೆ. ನನ್ಗೆ ಬಿಂದಿಗೆನೇ ಬೇಡ, ಚೆನ್ನಾಗಿರುವಂಥ ಗಟ್ಟಿಯಾಗಿರುವಂಥ ನನಗೆ ಬೆಳ್ಳಿ ಚೊಂಬು ಕೊಡಿ ಸಾಕು ಅಂತ ಹೇಳಿ ಇದನ್ನ ಮಾತ್ರ ಅವ್ರ ಮುಂದೆನೆ ನೀರು ತುಂಬಿಸಿ ಇಟ್ಟು ಪರೀಕ್ಷೆ ಮಾಡಿ ತಗೊಂಡ್ ಬಂದೆ. ಅದೇ ರೀತಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಎರಡು ಬೆಳ್ಳಿ ದೀಪ ಚಿಕ್ಕ ಚಿಕ್ಕದು, ಪ್ರತಿದಿನ ದೇವ್ರ ಮುಂದೆ ಹಚ್ಚಿರ್ತೀನಿ. ಆ ದೀಪ ತಗೊಳ್ವಾಗ್ಲೂ ಕೂಡ ಹಾಗೆ ಆಯ್ತು. ನಮ್ಮ ಅತ್ತೆಯವರು ಬೇರೆ ಕಡೆ ಕಾರ್ಡ್ ಕಟ್ಬಿಟ್ಟಿದ್ರು, ಅಲ್ಲಿನೂ ಹಾಗೆ ಮಾಡಿದ್ರು. ಇವರು ಒಂದ್ ಆರ್ ತಿಂಗ್ಳು ಕಟ್ಟಿ ಮತ್ತೆ ಮುಂದುವರ್ಸಕ್ ಆಗ್ಲಿಲ್ಲ, ಸ್ಟಾಪ್ ಮಾಡ್ಬಿಟ್ರು. ಸರಿ, ನಾನೇನ್ ಮಾಡ್ದೆ, ಕಟ್ಟಿರೋಷ್ಟು ದುಡ್ಡಿಗೆನೆ ಏನಾದ್ರೂ ಒಂದ್ ಪುಟ್ ಪುಟ್ಟ ವಿಗ್ರಹನೋ ಅಥವಾ ತುಪ್ಪದ ಬತ್ತಿ ಹಚ್ಚೋ ತರನೋ ಏನೋ ಒಂದ್ ತಗೊಂಡ್ ಬರೋಣ ಅಂತ ಹೋಗಿ ಅಲ್ಲಿ ಕೂಡ ಕೇಳಿದ್ರೆ ಅವರು ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ಈ ರೀತಿ ಕಾರ್ಡ್ ಕಟ್ಟಿ ಅದನ್ನ ಮುಂದುವರ್ಸಕ್ಕಾಗದೆ ಅರ್ಧಕ್ಕೆ ಬಿಟ್ಬಿಡ್ತಾರೆ. ಕೆಲವ್ರು ಆ ದುಡ್ಡನ್ನ ಕೇಳೋದಿಕ್ಕೂ ಹೋಗೋದಿಲ್ಲ, ಕೆಲವ್ರು ಅದನ್ನ ಕೇಳಿ ವಾಪಸ್ ತಗೊಂಡ್ ಬರ್ತಾರೆ. ಅಂಥದ್ದು ಅವ್ರಿಗೆ ಸಿಕ್ಕಾಪಟ್ಟೆ ಲಾಭ ಆಗತ್ತೆ. ಹಾಗಾಗಿ ಒಂದ್ ಎರಡ್ ಮೂರ್ ತಿಂಗ್ಳು ಅವ್ರು ಆ ಕಡೆ ಹೋಗ್ಲೇ ಇಲ್ಲ. ನಾನೇನ್ ಮಾಡ್ದೆ, ಯಾಕೆ ಆ ರೀತಿ ದುಡ್ಡು ಬಿಡ್ಬೇಕು ಅಂತ ಹೇಳಿ ಮತ್ತೆ ನಾನೇ ಅಂಗಡಿ ಹತ್ರ ಹೋಗಿ ಕೇಳಿದ್ರೆ ಅವ್ರು ಏನ್ ಹೇಳ್ತಾರೆ, ಈ ರೀತಿ ಅರ್ಧಕ್ಕೆ ಕಟ್ಟಿರೋ ದುಡ್ಡನ್ನ ವಾಪಸ್ ಕೊಡೋದಿಲ್ಲ, ನೀವು ಒಂದ್ ವರ್ಷ ಆದ್ಮೇಲೆನೆ ಬನ್ನಿ, ಅಂದ್ರೆ ಕಂಪ್ಲೀಟ್ ಹನ್ನೆರಡು ತಿಂಗ್ಳು ಆಗ್ಬೇಕು, ಆಮೇಲೆ ಬಂದು ನಿಮ್ಮ ಅಮೌಂಟ್ ಏನಿದೆಯೋ ಅದ್ರಲ್ಲಿ ನೀವೇನ್ ಬೇಕಾದ್ರೂ ತಗೋಬಹುದು ಅಂತ. ಇದೆಲ್ಲ ಯಾವ ರೀತಿ ಲೆಕ್ಕಾಚಾರ ಅಲ್ವಾ? ಆಮೇಲೆ ಅವ್ರ ಹತ್ರ ಜಗಳ ಮಾಡಿ ಆಲ್ರೆಡಿ ಆರ್ ತಿಂಗ್ಳು ಕಟ್ಟಿರುವಂಥ ದುಡ್ಡು, ಅದಕ್ಕೆ ಮಧ್ಯದಲ್ಲೇ ದುಡ್ಡು ತಗೊಳ್ತಾ ಇರೋದ್ರಿಂದ ಅವರು ಇಂಟ್ರೆಸ್ಟ್ ಕೂಡ ಏನೂ ಕೊಡೋದಿಲ್ಲ. ಅದ್ರ ಜೊತೆಗೆ ಕಟ್ಟಿರೋಷ್ಟು ದುಡ್ಡಿಗೆನೆ ಏನಾದ್ರೂ ಕೊಡಿ ಅಂದ್ರೆ ಅವರು ಮೇಲೆ ದುಡ್ಡನ್ನ ಈಸ್ಕೊಳ್ಳದೆ ಅವರು ಐಟಮ್ ಕೊಡೋಕ್ಕೂ ಕೂಡ ರೆಡಿ ಇಲ್ಲ. ಕೂಲಿ, ವೇಸ್ಟೇಜು, ಇದು ಇಷ್ಟು ಗ್ರಾಮ್ ಇದೆ, ಅದು ಇದು ಇದು ಈ ಥರ ಡಿಸೈನ್ ಇದೆ ಅಂತ ಏನೇನೋ ಹೇಳಿ ಲೆಕ್ಕ ಹಾಕ್ತಾನೆ ಇದ್ದಾರೆ. ಕೊನೆಗೂ ಅದ್ರ ಮೇಲೆ ಐನೂರು ರೂಪಾಯಿ ತಗೊಳ್ಳೋವರೆಗೂ ಅವ್ರು ಬಿಡ್ಲಿಲ್ಲ. ಐನೂರು ರೂಪಾಯಿ ತಗೊಂಡು ಆಮೇಲೆನೆ ನನಗೆ ಈ ದೀಪಗಳನ್ನ ಕೊಟ್ರು. ನಾನೇನಾದ್ರೂ ಮೇಲೆ ಐನೂರು ರೂಪಾಯಿ ಕೊಡಲ್ಲ ಅಂತ ಅಂದಿದ್ರೆ ಇನ್ನು ಆರು ತಿಂಗಳು ಬಿಟ್ಟು ಆಮೇಲೆ ಬಂದು ನೀವು ಐಟಮ್ ತಗೊಳ್ಳಿ ಅಂತ ಹೇಳ್ತಾರೆ. ಇನ್ನು ಆರು ತಿಂಗಳು ಬಿಟ್ಟು ಹೋದ್ರೆ ರೇಟ್ ಕೂಡ ಆ, ಜಾಸ್ತಿ ಆಗಿರುತ್ತೋ ಕಡಿಮೆ ಆಗಿರುತ್ತೋ ಗೊತ್ತಿಲ್ಲ. ಆಗ್ಲೂ ಕೂಡ ಅವರು ಕಟ್ಟಿರುವಂತ ದುಡ್ಡಿಗೆ ಯಾವ ರೀತಿ ಐಟಮ್ ಕೊಡ್ತಾರೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಇವ್ರ ಹತ್ರ ಯಾಕೆ ವಾದ ಮಾಡ್ಬೇಕು ಅಂತ ಆರ್ ಸಾವಿರ ರೂಪಾಯಿ ಕಾರ್ಡ್ ದುಡ್ಡು ಕಟ್ಟಿರೋದು ಅಲ್ಲದೆ ಮೇಲೆ ಐನೂರು ರೂಪಾಯಿ ಕೊಟ್ಬಿಟ್ಟು ಈ ದೀಪಗಳನ್ನ ತಗೊಂಡ್ ಬಂದೆ. ಇದೇ ಸೇಮ್ ದೀಪಗಳನ್ನ ತೂಕ ಹಾಕ್ಸಿ ಬೇರೆ ಅಂಗಡಿನಲ್ಲಿ ರೇಟ್ ಕೇಳಿದ್ರೆ ನಾಲ್ಕೂವರೆ ಸಾವಿರ ರೂಪಾಯಿ ಅಂತ ಹೇಳಿದ್ರು. ಈ ದೀಪಗಳು ಎಂಬತ್ತು ಗ್ರಾಮ್ ಇದೆ ಅಷ್ಟೇನೆ, ಆದ್ರೆ ನಾನು ಅದಕ್ಕೆ ಕೊಟ್ಟಿದ್ದು ಆರೂವರೆ ಸಾವಿರ ರೂಪಾಯಿ. ಎಷ್ಟು ಬೇಜಾರಾಯ್ತು ಗೊತ್ತಾ? ಆವಾಗ್ಲೇ ಡಿಸೈಡ್ ಮಾಡಿದೆ, ಈ ಕಾರ್ಡ್ ಕಟ್ಟೋದು ನನಗಂತೂ ಆಗ್ ಬರೋದಿಲ್ಲ ಅಂತ ಹೇಳಿ ಸ್ಟಾಪ್ ಮಾಡಿದೆ. ಆವಾಗಿಂದ ಮನೇಲೇ ದುಡ್ಡು ಸೇರ್ಸಿಟ್ಕೊಳ್ತೀನಿ, ಏನ್ ಬೇಕೋ ಅದು ಆವಾಗ್ಲೇ ಹೋಗಿ ತಗೊಳ್ತೀನಿ. ಇದು ನನಗಾಗಿರುವಂಥ ಕೆಟ್ಟ ಅನುಭವ ಅಂತಾನೆ ಹೇಳ್ಬೋದು. ನಿಮಗೂ ಈ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ರೆ ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?